ಅಲ್ಲಿ ಏನು ನಡೀತದೆ ಅನ್ನುವಂಥದ್ದನ್ನು ಸಮಾಜಕ್ಕೆ ಹೇಳಬೇಕಾದಂಥದ್ದು ನನ್ನ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ 2003ನೇ ಇಸ್ವಿಯಲ್ಲಿ ನಾನು ಕಪ್ಪತ್ತಗುಡ್ಡದ ನಂದಿವೇರಿ ಮಠದ 7ನೇ ಪಟ್ಟಾಧಿಕಾರಿಯಾಗಿ ಅಲ್ಲಿ ಜವಾಬ್ದಾರಿಯನ್ನು ವಹಿಸಿಕೊಂಡೆ. ಪರಿಸ್ಥಿತಿ ಯಾವ ಮಟ್ಟದಲ್ಲಿತ್ತು ಅಂದರೆ ಕಪ್ಪತ್ತಗುಡ್ಡ ಹಾಳ ಹಂಪೆ ನೆನೆಸಿಕೊಂಡ್ರೆ ಅದಕ್ಕಿಂತಲೂ ಒಂದು ರೀತಿಯ ದುರ್ದೈವದ ಸ್ಥಿತಿಯಲ್ಲಿ ಅಲ್ಲಿತ್ತು. ಗಿಡ ಮರಗಳನ್ನು ಕಡಿಯೋದು, ಹಾಳು ಮಾಡೋದು, ದೋಚೋದು ಇದೆಲ್ಲ ನಡೀತಾ ಇತ್ತು. ಅದರ ದುಷ್ಪರಿಣಾಮವೋ ಏನೋ ಎನ್ನುವಂತೆ ನಮ್ಮ ಮಠದ ಪಕ್ಕದ ಹಳ್ಳ, ಬಂಗಾರದ ಹಳ್ಳ, ಬಂಗಾರದ ಹಳ್ಳ, ಬಂಗಾರದ ಕೆರೆ, ಬಂಗಾರ ಗುಡ್ಡ, ಇವು ಒಂದಕ್ಕೊಂದು ಸಂಬಂಧ ಇರುವಂಥ ಸಂಗತಿಗಳು. ಕಪ್ಪತ್ತ ಗುಡ್ಡಕ್ಕೆ ಬಂಗಾರ ಗುಡ್ಡ ಅಂತಾರೆ. 1882ನೇ ಇಸ್ವಿಯಲ್ಲೇ ಬ್ರಿಟಿಷರು ಅಸೆಸ್ಮೆಂಟ್ ಮಾಡಿ ಕಪ್ಪತ್ತ ಗುಡ್ಡವನ್ನು ಸಂರಕ್ಷಿತ ಅರಣ್ಯ ಪ್ರದೇಶ ಅಂತ ಅವಾಗ ಘೋಷಣೆ ಮಾಡಿದ್ದಾರೆ 1882ರಲ್ಲಿ. ನಮ್ಮ ಮಠದ ಮುಂದೆ ಅದಕ್ಕೆ ದಾಖಲೆ ಇದೆ, ಅರಣ್ಯ ಇಲಾಖೆಯವ್ರದೇ ಒಂದು ದಾಖಲೆ ಅದನ್ನು ಸ್ಪಷ್ಟವಾಗಿ ಹೇಳ್ತದೆ. 144 ವರ್ಷಗಳ ಹಿಂದೆ ಬ್ರಿಟಿಷರಿಗೆ ಸಾಧ್ಯವಾಗಿದ್ದು ನಮಗೆ ಯಾಕೆ ಆಗುವಲ್ದು ಯೋಚನೆ ಮಾಡುವಂತಹ ಸಂಗತಿ. ನಂದಿವೇರಿ ಮಠಕ್ಕೆ ನಾನು ಬಂದಾಗ ಒಂದು ಕೊಡಪ ನೀರು, ಒಂದು ಕೊಡ ನೀರು 3 ಕಿಲೋಮೀಟರ್ ದೂರದಿಂದ ತಂದು ಆ ಕರ್ತೃ ದೇವರನ್ನು ಪೂಜೆ ಮಾಡುವಂತಹ ದಯನೀಯ ಸ್ಥಿತಿ ಇತ್ತಲ್ಲಿ. ನೀರಂದ್ರೆ ನಮ್ಮ ಜೀವ, ನೀರಂದ್ರೆ ನಮ್ಮ ಪ್ರಾಣ, ನೀರಂದ್ರೆ ನಮ್ಮ ಬದುಕು, ನೀರಂದ್ರೆ ನಮ್ಮ ಪರಂಪರೆ. ನೀರೇ ಇಲ್ಲಂದ್ರೆ ನಾನು ಬಿಜಾಪುರ ಜಿಲ್ಲೆಯಿಂದ ಬಂದಂಥವ, ವಿಶೇಷವಾಗಿ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರ ಪರಿಸರದಲ್ಲಿದ್ದಂಥವ. ಹಿಂಗಾಗಿ ಆಲ್ಮಟ್ಟಿ ಡ್ಯಾಮು ನಮಗೆ ಒಂದು ಸಾಕಷ್ಟು ನೀರಿನ ಸಂಗ್ರಹ ಇತ್ತು. ಆದರೆ ಇಲ್ಲೇ ಕಪ್ಪತ್ತಗುಡ್ಡದಲ್ಲಿ ನನ್ನನ್ನು ಕರ್ಕೊಂಬಂದು ನಂದಿವೇರಿ ಮಠಕ್ಕೆ ಪಟ್ಟಾಧಿಕಾರ ಮಾಡಿದಂಥವ್ರು ನಮ್ಮ ಪೂಜ್ಯ ಗುರುಗಳಾದ ಲಿಂಗೈಕ್ಯ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರು. ಅವರನ್ನು ನಾನು ಸ್ಮರಿಸಿಕೊಳ್ತಾನೆ. ನಾನು ಹೇಳಿದೆ, ಬುದ್ಧಿಯವರು ನೀರಿಲ್ಲ ಬಿಟ್ಬಿಡು ನನಗೆ, ನಾನು ಹೋಗ್ತೇನೆ ಬಿಜಾಪುರ ಜಿಲ್ಲೆಗೆ, ಅಲ್ಲೇ ನಮ್ಮಲ್ಲಿ ಪಂಚನದಿಗಳ ಬೀಡು ಬಿಜಾಪುರ ಜಿಲ್ಲೆ, ನಾನು ಹೋಗ್ತೇನೆ. ಅವರಂದರು, ಏ ನಾನು ಅಲ್ಲಿಂದ ಬಂದಿನೋಪ್ಪ, ನಾ ಡಂಬಳ ಸ್ವಾಮಿ, ನೀ ಡೋಣಿ ಸ್ವಾಮಿ, ಏನಾರು ಮಾಡ್ಬೇಕಿಲ್ಲೇ ಅಂದರು. ನೀರೇ ಇಲ್ರಿ ಬುದ್ಧಿ ಅಂದೆ ನಾನು. ಏ ಇಲ್ಲ, DC ಕಳಿಸ್ತೇನೆ, ನೀವು ಮಾತಾಡ್ರಂತ. ಭಾಳ ಚಲೋ ಮನಸ್ಸಿನ DC ಇದ್ರು ನಮ್ಮ ಗದಿಗೆ, ಗೋನಾಳ ಭೀಮಪ್ಪ ಅಂತ ಹೇಳಿ. ಹಸಿರು ಮನಸ್ಸಿನ ವ್ಯಕ್ತಿ ಅಧಿಕಾರದಲ್ಲಿದ್ರೆ ಸ್ವರ್ಗವನ್ನು ಸೃಷ್ಟಿ ಮಾಡ್ತಾನಂತ ಕುಮಾರವ್ಯಾಸ ನಮ್ಮ ಗದಗಿನ ಭಾರತದಲ್ಲಿ ಹೇಳೋಣಂತ ಸರ್ ನನಗೆ ಹೇಳಿದ್ದಾರೆ. ಅಂತ ಹಸಿರು ಮನಸ್ಸಿನ ಅಧಿಕಾರಿ ಗೋನಾಳ ಭೀಮಪ್ಪ ಅವರು, ಅವರು ಗದಗ DC ಇದ್ರು. ಅವ್ರ ಮಠಕ್ಕೆ ಕರೆಸಿದೆ. ನಮ್ಮ ಮಠದ ಹಿಂದಿನ ಬಾವಿ ಮುಂದಿನ ಬಾವಿ ಎರಡೂ ಬಾವಿ ತೋರಿಸಿದೆ. ಎರಡೂ ಬಾವಿ ಬತ್ತೋಗಿದ್ದು, ನೀರೇ ಇರಲಿಲ್ಲ.
ನಮ್ಮ ಸರ್ಕಾರಗಳು ನಡೆಸ್ತಕ್ಕಂಥವ್ರಿಗೆ ಕಾಣಿಸೋದಂದ್ರೆ ಬೋರ್. ಅವರಂದ್ರು ಬೋರ್ ಹಾಕ್ಸ್ಕೊಡ್ತೇನೆ ಸ್ವಾಮೀಜಿ ಅಂದ್ರು. ಬ್ಯಾಡ್ರಿ ಸಾಹೇಬ್ರ, ಎಲ್ಲ ರೈತ ಮಕ್ಕಳು ಅವನ ಹೊಟ್ಟಿ ಕನ್ನ ಹಾಕಿ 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 ಭೂಮಿ ತಾಯಿಗೆ ಕೊರಿ ಬೋರ ಎತ್ ನೀರ, ಕೊರಿ ಬೋರ ಎತ್ ನೀರ, ಹಳ್ಳ್ಯಾಗ ಹೋದ್ರೆ ಇದ ಕೊರಿ ಬೋರ ಎತ್ ನೀರ. ಬ್ಯಾಡ್ರಿ, ನಮ್ಮ ಮಠದಲ್ಲಿ ಅದು ಆಗೋದು ಬೇಡ. ಏನಾರ ಮಾಡಿ ನಮ್ಮ ಗುರುಗಳು ಬಾವಿ ತೆಗಿಸೋಗಾರ, ಬಾವ್ಯಾಗ ನೀರು ಬರೋಂಗೆ ಮಾಡಿಕೊಡ್ರಿ ಅಂದೆ ನಾನು. ಅಂದ್ರೆ ನನ್ನ ಮನಸ್ಸಿನಲ್ಲಿ ಅಣ್ಣಾ ಹಜಾರೆ ಇದ್ರು, ರಾಣೆಗಳ ಸಿದ್ಧಿಯೊಳಗೆ ಅಣ್ಣಾ ಹಜಾರೆ ಮಾಡಿದ ಆ ಪ್ರಯತ್ನ ನನ್ನ ಮನಸ್ಸಿನಾಗಿತ್ತು. ಜೊತೆಗೆ ಡಾಕ್ಟರ್ ರಾಜೇಂದ್ರ ಸಿಂಗ್ ಅವರು, ರಾಜಸ್ಥಾನದ ಡಾಕ್ಟರ್ ರಾಜೇಂದ್ರ ಸಿಂಗ್ ಅವರು ನನ್ನ ಮನಸ್ಸಿನಾಗಿದ್ದರು. ಆ ಕಾರಣದಿಂದ ನಾನು DC ಅವರಿಗೆ ಅದು ಬೇಡ ಅಂತ ಹೇಳಿದೆ. ಅವರಂದ್ರು, ಸ್ವಾಮೀಜಿ ಬೋರ್ ಹಾಕ್ಸಿ ನಿಮಗೆ ಮೋಟ್ರ್ ಕುಂದ್ರಿಸಿ ಕೊಡ್ತೇನೆ ಅಂದ್ರು. ನಮಗೆ ಬೋರ ಬೇಡ ಅಂದ್ಮೇಲೆ ಮೋಟ್ರದ ಅಗತ್ಯನೇ ಇಲ್ರಿ. ನೀರು ಹೆಂಗೆ ಬರ್ತಾವು ನಮ್ಮ ಬಾವಿಗೆ, ಅದಕ್ಕೆ ಒಂದೇ ದಾರದ 1 ಲಕ್ಷ ಸಸಿ ಕೊಟ್ಟು ಬಿಡ್ರಿ, ನಮ್ಮ ಮಠ ಸುತ್ತಮುತ್ತ ಹಚ್ಚಿಸ್ತಾನೆ. ಪ್ರಕೃತಿ ಅಂದ್ರೆ ನಮ್ಮ ತಾಯಿ ಇದ್ದಂಗೆ, ತಾಯಿ ಸೇವೆ ಮಾಡಿದ್ರೆ ಖಂಡಿತ ತಾಯಿ ಪಾವತಿ ಕೊಡ್ತಾಳೆ, ಖಂಡಿತ ನಮ್ಮ ಬಾವಿಗೆ ನೀರು ಬರ್ತವೆ, 1 ಲಕ್ಷ ಸಸಿ ಕೊಟ್ಟಂದು ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡೆ. ಅವರಂದ್ರೆ, ಸ್ವಾಮೀಜಿ ನೀವು ಯಾಕೆ ಕಷ್ಟಪಡ್ತೀರಾ, ನಾನು DF ಅವ್ರಿಗೆ ಹೇಳ್ತೇನೆ, 1 ಲಕ್ಷಕ್ಕೆ 2 ಲಕ್ಷ ಹಚ್ಚಿಸ್ಕೊಡ್ತೇನೆ ಅಂದರು. ಸುದೈವ ಒಳ್ಳೆ ಮನಸ್ಸಿನ ಅಧಿಕಾರಿಗಳಿದ್ರೆ ಸ್ವರ್ಗ ಸೃಷ್ಟಿ ಆಗ್ತದೆ ಅನ್ನುವಂಥದ್ದಕ್ಕೆ 2003ನೇ ಇಸ್ವಿಯಲ್ಲಿ ಕಪ್ಪತ್ತಗುಡ್ಡದಲ್ಲಿ ನಡೆದಂಥ ಅರಣ್ಯೀಕರಣ ಮತ್ತು ಮಳೆನೀರಿನ ಕೊಯ್ಲು ಅದೇ ಸಾಕ್ಷಿ. ನಮ್ಮ ಮಠ ಸುತ್ತಮುತ್ತ ಸುಮಾರು 14 ಗುಡ್ಡಗಳದಾವ, ಸಣ್ಣ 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 ಗುಡ್ಡಗಳದಾವ. ಆ ಗುಡ್ಡಕ್ಕೆ ಮಳೆ ಆಗ್ತಿತ್ತು. ಮಳೆ ಆದಂಥ ನೀರು ಬಂಗಾರದ ಹಳ್ಳ ಹಿಡ್ಕೊಂಡು ಹರಿದು ಓಡ್ ಹೋಗಿ ಡಂಬಳ ಕೆರೆಗೆ ಸೇರ್ತಿತ್ತು. ಡಂಬಳ ಕೆರೆಗೆ ಸೇರಿದಂತ ಡಂಬಳದವ್ರು ನೀರು ಕೊಡಂದ್ರೆ ಯಾಕೆ ಕೊಡ್ತಾರೆ? ನಮ್ಮ ನೀರನ್ನು ನಾವು ಹರಿಯಾಕೆ ಬಿಟ್ಟು ಅವ್ರು ನೀರು ಕೊಡಂದ್ರೆ ಯಾಕೆ ಕೊಡ್ತಾರೆ? ಅದಕ್ಕೆ ನಮ್ಮ ನೀರನ್ನು ನಾವು ಸದುಪಯೋಗ ಮಾಡ್ಕೊಳ್ಬೇಕಾಗಿತ್ತು. ಅದಕ್ಕೆ ನಾನು ಪ್ರಾರಂಭದಲ್ಲಿ ಹೇಳಿದೆ, ನೀರು ನಿಲ್ಲಿಸಿದರೆ ನಿತ್ಯೋತ್ಸವ, ನೀರು ಹರಿಬಿಟ್ಟರೆ ಮೃತ್ಯೋತ್ಸವ ಅಂತ ಹೇಳಿ. ನಮ್ಮ ಮಠ ಇರೋದೇ ಬಂಗಾರದ ಹಳ್ಳದ ದಂಡಿಗೆ ಕಟ್ಟಿದ್ದಾರೆ. ಅಲ್ಲಿ ನೀರೇ ಇರಲಿಲ್ಲ, ಬಾವೆಲ್ಲ ಬತ್ತೋಗಿತ್ತು. ಏನಾದರೂ ಮಾಡಿ ಮೊದಲಿಗೆ ಇಲ್ಲೇ ನೀರಿನ ಒಂದು ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಬೇಕು, ಹರಿ ಕಟ್ಟಬೇಕು ಅಂತ. ಹರಿ ಅಂದ್ರೆ ವಿಷ್ಣು, ವಿಷ್ಣುವಿನ ಹೆಂಡತಿ ಲಕ್ಷ್ಮಿ. ನೀರು ಹರಿ ಕಟ್ಟಿದ್ರ ಲಕ್ಷ್ಮಿ ಬರ್ತಾಳ, ನೀರು ಹರಿ ಬಿಟ್ರ ಲಕ್ಷ್ಮಿ ಹೋಗ್ತಾಳ. ಹಾಗಾಗಿ ನೀರು ಹರಿ ಕಟ್ಟು ಕೆಲಸ ನಾವು ಮಾಡಬೇಕಾಗಿತ್ತು. ಅದಕ್ಕೆ ಗದಗ DC ಅವರು, ಗದಗ ಜಿಲ್ಲಾ ಪಂಚಾಯತ್ CO ಅವರು ಮತ್ತು ಗದಗಿನ water shed department district officers ನಾವೆಲ್ಲ ಕೂಡಿಕೊಂಡು ನಮ್ಮ ನಂದಿವೇರಿ ಮಠದಲ್ಲಿ ಒಂದು 2003ನೇ ಇಸ್ವಿಯಲ್ಲಿ ಒಂದು ಮೀಟಿಂಗ್ ಮಾಡಿದ್ವಿ. ಅಂದ್ರೆ ಅರಣ್ಯೀಕರಣ, ಮಳೆನೀರು ಕೊಯ್ಲು ಮಾಡಲೇಬೇಕು ಅನ್ನುವಂಥದ್ದೊಂದು ಸಂಕಲ್ಪ ಕಟಿಬದ್ಧನಾಗಿದ್ದೆ. ನಾನು DC ಅವ್ರಿಗೆ ಹೇಳಿದೆ, ಸಾಹೇಬ್ರ ಕಪ್ಪತ್ತಗುಡ್ಡ 80,000 ಎಕರೆ ಅದ, ಕಪ್ಪತ್ತಗುಡ್ಡ 80,000 ಎಕರೆ ಇದೆ, ದಯವಿಟ್ಟು ಎಲ್ಲರೂ ತಾವು ಗಮನಿಸಬೇಕು. ಇಡೀ ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಕ್ಷೇತ್ರ ವ್ಯಾಪ್ತಿಯನ್ನು ಹೊಂದಿರುವಂತಹದ್ದು, ಪಶ್ಚಿಮ ಘಟ್ಟದ ನಂತರ ಅತ್ಯಂತ ಹೆಚ್ಚು ಕ್ಷೇತ್ರ ವ್ಯಾಪ್ತಿಯನ್ನು ಹೊಂದಿರುವಂತಹದ್ದು ನಮ್ಮ ಕಪ್ಪತ್ತಗುಡ್ಡ. 80,000 ಎಕರೆದ ಕಪ್ಪತ್ತಗುಡ್ಡ. ಅದು ಗದಗ ಜಿಲ್ಲೆಯ 3 ತಾಲೂಕುಗಳಲ್ಲಿ ಹಬ್ಬಿಕೊಂಡದ ಕಪ್ಪತ್ತಗುಡ್ಡ. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕು, ಗದಗ ಜಿಲ್ಲೆಯ ಗದಗ ತಾಲೂಕು ಮತ್ತು ಶಿರಹಟ್ಟಿ ತಾಲೂಕು. ಸಮುದ್ರ ಮಟ್ಟದಿಂದ 1,000 ಫೂಟ್ ಹತ್ರ ಇದೆ.
ಎಪ್ಪತ್ತಗಿರಿ ನೋಡೋಕ್ಕಿಂತ ಕಪ್ಪತ್ತಗಿರಿ ನೋಡಬೇಕು ಅಂತ ಹೇಳ್ತಾರೆ. ಎಪ್ಪತ್ತಗಿರಿಯಲ್ಲಿ ಸಿಗುವಂಥ ಬಹಳಷ್ಟು ಔಷಧಿ ಸಸ್ಯಗಳು ನಮ್ಮ ಕಪ್ಪತ್ತಗುಡ್ಡದಲ್ಲಿ ಸಿಗ್ತವೆ. ನಮ್ಮ ಮಠದ ಮುಂದನ ಅವು ದಾಂಗುಡಿ ಇಟ್ಟು ಬೆಳೀತಾ ಇದ್ದಾವೆ. ಒಂದು ಅರ್ಥದಲ್ಲಿ ಶರಣರು ಜೀವವೈವಿಧ್ಯತೆಯಲ್ಲಿ ಭಗವಂತನನ್ನು ಕಂಡಂಥವ್ರು. ಅಕ್ಕಮಹಾದೇವಿಯನ್ನು ನಾನು ಸ್ಮರಿಸ್ತೇನೆ. ಅಳಿ ಸಂಕುಲವೇ ಮಾಮರವೇ ಕೋಗಿಲೆಯೇ ಬೆಳದಿಂಗಳೇ, ನಿಮ್ಮೆಲ್ಲರನ್ನೂ ಒಂದು ಬೇಡುವೆನು, ಎನ್ನೊಡೆಯ ಚನ್ನಮಲ್ಲಿಕಾರ್ಜುನ ಕಂಡರೆ ಕರೆದು ತೋರಿರೆ ಅಂತಾಳ ಅಕ್ಕಮಹಾದೇವಿ. ಅಂದ್ರ ಕಾಣದ ಸಂಗತಿಗಳನ್ನ ಕಾಣುವ ಸಂಗತಿಗಳ ಮೂಲಕವಾಗಿ ಕಾಣತಕ್ಕಂಥ ಅನುಭವ ಏನದ, ಪರಿಸರ ಅನುಭವ, ಅದು ಶಿವಾನುಭವ, ಅದು ಅಲ್ಲಿ ನಡೀತಾ ಇತ್ತು. ನಮ್ಮ ಶರಣರು ಜೀವವೈವಿಧ್ಯತೆಯಲ್ಲೇ ದೇವರನ್ನು ಕಂಡ್ರು. ಅಕ್ಕಮಹಾದೇವಿಯನ್ನು ನಾನು ಮತ್ತೆ ಸ್ಮರಿಸ್ತೇನೆ, ಯಾಕಂದ್ರೆ ಶಿವಮೊಗ್ಗದವರು ಇದ್ದಾರೆ ಇಲ್ಲಿ.
ಉಡುತ್ತಾರೆ.
ಒಡಲ ಕಳವಳಕ್ಕಾಗಿ ಅಡವಿಯ ಹೊಕ್ಕೆನು, ಅಕ್ಕಮಹಾದೇವಿ ಮಾತು, ಅಕ್ಕಮಹಾದೇವಿ ವಚನ. ಒಡಲ ಕಳವಳಕ್ಕಾಗಿ ಅಡವಿಯ ಹೊಕ್ಕೆನು, ಗಿಡಿಗಿಡು ತಪ್ಪದೆ ಬೇಡಿದನು ಎನ್ನಂಗಕ್ಕೆಂದು, ಅವು ನೀಡಿದವು ತಮ್ಮ ಲಿಂಗಕ್ಕೆಂದು, ಆನು ಬೇಡಿ ಭವಿಯಾದೆ, ಅವು ನೀಡಿ ಭಕ್ತರಾದವು, ಇನ್ನು ಬೇಡಿದನಾದರೆ ಚನ್ನಮಲ್ಲಿಕಾರ್ಜುನ ನಿಮ್ಮಾಣೆ. ಅಕ್ಕನವರಂತ. ಒಡಲ ಕಳವಳಕ್ಕಾಗಿ ಅಡವಿಯ ಹೊಕ್ಕೆನು. ಇವತ್ತಿನ ಈ ಚರ್ಚಾಗೋಷ್ಠಿಯ ಮುಖ್ಯ ವಿಷಯವೇ ಅದು ಇದೆ. ನಾವು ಒಡಲ ಕಳವಳಕ್ಕಾಗಿ ಅಡವಿ ಹೊಕ್ಕಿದ್ದೇವೆ. ಒಡಲಿದೆ, ಅದೇನು ಅಸಹಜ ಅಲ್ಲ. ಒಡಲಕ್ಕೆ ಕಳವಳಗಳು ಅದಾವು, ಅದು ಕೂಡ ಅಸಹಜವೇನಲ್ಲ. ಆದ್ರೆ ಒಡಲ ಕಳವಳಕ್ಕಾಗಿ ಅಡವಿ ಹೋಗ್ತಾ ಇದೀವಲ್ಲ, ಅದು ವಿಚಾರ ಮಾಡುವಂಥ ಸಂಗತಿ. ಮನುಷ್ಯ ನಾಡಿಗೆ ಪ್ರಭು ಆಗ್ಲಿಕ್ಕೆ ಹೊಂಟಿದ್ದಾನೆ, ನಾಡಿಗೆ ಪ್ರಭು ಆಗಿದ್ದಾನೆ, ಕಾಡಿಗೂ ತಾನೇ ಪ್ರಭು ಆಗ್ಬೇಕಂತ ಹೊಂಟಿದ್ದಾನೆ. ಇದು ಬಂದಿರುವಂತಹ ದುರಂತ. ಕಾಡಿಗೆ ಪ್ರಭು ಆಗ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಕಾಡು ನಮ್ಮ ಹೆತ್ತ ತಾಯಿ, ಕಾಡು ನಮ್ಮ ಹೆತ್ತ ತಾಯಿ. ಹಾಗಾಗಿ ಹೆತ್ತ ತಾಯಿಗೆ ನಾವು ಮಾಲೀಕರಾಗಲಿಕ್ಕೆ ಆಗೋದಿಲ್ಲ. ಅದು ಏನಿದ್ರೂ ನಾವು ಬೇಡ್ಕೋಬೇಕು, ಬೇಡಿಕೊಳ್ಳಬೇಕಷ್ಟೆ. ಆದ್ರೆ ಮನುಷ್ಯ ಕಿತ್ಕೋಬೇಕು, ಮುರಿಬೇಕು, ಹರಿಬೇಕು, ಹಾಳು ಮಾಡ್ಬೇಕಂತ ಈ ಕಾಡಿನ ವಿಷಯದಲ್ಲಿ ಹೊಂಟಿದ್ದಾನೆ. ಅದನ್ನು ಶರಣರು ನಿರಾಕರಣೆ ಮಾಡ್ತಾರೆ. ಒಡಲ ಕಳವಳಕ್ಕಾಗಿ ಅಡವಿಯ ಹೊಕ್ಕೆನು. ಅಕ್ಕಮಹಾದೇವಿ ನಮ್ಮ ಮೇಲೆ ಹೇಳೋದಕ್ಕಾಗಿ ಹಾಗ ಆ ವೈರಾಗ್ಯ ನಿಧಿ ಆ ಮಾತನ್ನು ಹೇಳ್ತಾ ಇದ್ದಾರೆ. ಗಿಡುಗಿಡು ತಪ್ಪದೆ ಬೇಡಿದನು ಎನ್ನಂಗಕ್ಕೆಂದು. ಒಂದೊಂದು ಗಿಡ, ಅವು ಗಿಡ ಅಲ್ಲರಿ, ಒಂದೊಂದು ಗಿಡ ಅಂದ್ರೆ ಜೇನಿನ ಕೊಡ. ಜಾಯ್ಸ್ ಕಿಲ್ಮರ್ ಅನ್ನುವಂತಹ ಪಾಶ್ಚಿಮಾತ್ಯ ಒಬ್ಬ ಕವಿ ಹೇಳ್ತಾನೆ, ಓ ವೃಕ್ಷವೇ ಅದೇನು ನಿನ್ನ ಲೀಲೆ, ಓ ವೃಕ್ಷವೇ ಅದೇನು ನಿನ್ನ ಲೀಲೆ, ನಿನಗಿಂತ ಶ್ರೇಷ್ಠ ಕವಿತೆ ಇದೆಯೇ ಈ ಭೂಮಿಯ ಮೇಲೆ. ಹಸಿರು ರವಗುಡುವ ಹಲ್ಲುಗಳಿಂದ ಮಣ್ಣ ಮೊಲಕಟ್ಟಿ ರಸ ಹೀರಿ, ತಣಿದು ರಸ ಸೃಷ್ಟಿಕರ್ತನತ್ತೆ ಕೈಚಾಚಿ, ಪ್ರಾರ್ಥಿಸಿ ಅವಾಗ ಅಭಿನಂದನೆ ಸಲ್ಲಿಸಿ, ಹಕ್ಕಿ ಪಕ್ಕಿ ಸಕಲ ಜೀವ ಸಂಕುಲವ ಸಂರಕ್ಷಿಸಿ, ಮಳೆಮಿಂಚುಗಳಿಗೂ ಆಪ್ತ ನೆನೆಸಿ, ಮಳೆ ಮಿಂಚುಗಳಿಗೂ ಆಪ್ತ ನೆನೆಸಿ, ಓ ವೃಕ್ಷವೇ ಅದೇನು ನಿನ್ನ ಲೀಲೆ, ನಿನಗಿಂತ ಶ್ರೇಷ್ಠ ಕವಿತೆ ಇದೆಯೇ ಈ ಭೂಮಿಯ ಮೇಲೆ. ಹೀಗೆ ಹೇಳ್ತಕ್ಕಂಥ ಮಾತು ನಮ್ಮ ಅಂತಃಕರಣವನ್ನು ಮುಟ್ಟಬೇಕು, ಅಂತಃಕರಣವನ್ನು ತಟ್ಟಬೇಕು. ನಾನು 2003ನೇ ಇಸ್ವಿಯಲ್ಲಿ ಪಟ್ಟಾಧಿಕಾರಿಯಾಗಿ ಹೋದಾಗ ಇದು ಅರಣ್ಯೀಕರಣ, ಮಳೆನೀರಿನ ಕೊಯ್ಲು ಮಾಡ್ತಾ ಇದ್ವಿ, ಜೊತೆಗೆ ಲಾರಿ ಹೋಗ್ತಾ ಇದ್ವು, ಅಲ್ಲಿ ಹ್ಯಾಸಸ್ ಲಾರಿ ಹೋಗ್ತಾ ಇದ್ವು. ನಾನು ಸಂಜೀವ್ ಕುಲಕರ್ಣಿ ಅವ್ರಿಗೆ ಒಂದು ಮೆಸೇಜ್ ಕಳಿಸಿದ್ದೇನೆ, ನೀವು ಅರಣ್ಯ ಇಲಾಖೆಯವ್ರನ್ನ ಕರೆಸ್ರಿ, ಅರಣ್ಯ ಇಲಾಖೆಯವರು ಇದ್ರಾಗ ಪಾಲ್ಗೊಳ್ಳಿ, ಏನು ನಡೀತಾ ಇದೆ ನಮ್ಮ ಅರಣ್ಯಗಳಲ್ಲಿ ಅದನ್ನು ನಿಲ್ಲಿಸುವಂತಹ ಅಗತ್ಯ ಇದೆ ಇವತ್ತು. ಅದು ನಿಲ್ಲದೇ ಇದ್ರ ಇವತ್ತು ಕಾಡು ಉಳಿಯೋದಿಲ್ಲ. ಮನುಷ್ಯನ ಹಸ್ತಕ್ಷೇಪ ನಿಲ್ಲದೇ ಇದ್ರ ಕಾಡು ಉಳಿಯೋದಿಲ್ಲ. ಅದಕ್ಕೆ ನಮ್ಮ ಮಠಕ್ಕೆ ಕೊಡ್ಲಿ ತಗೊಂಡ ಬರ್ತಿದ್ರು. ನಾನು ಅವ್ರಿಗೆ ಕೈ ಮುಗಿದು ಬೇಡ್ಕೋತಿದ್ದೆ, ಇದು ಬಸವ ಪರಂಪರೆ ಮಠ ಐತಪ್ಪ, ಕೊಡ್ಲಿ ತರಬಾಡ್ರಿ, ದಾಸೋಗದ ಪ್ರಸಾದ ಮಾಡ್ರಿ, ಮಠದಾಗ ಪ್ರಸಾದ ಮಾಡ್ಕೊಂಡೋಗ್ರಿ, ಕೊಡ್ಲಿ ತರಬಾಡ್ರಿ. ಏ ಇಲ್ರಿ, ನಮ್ಮ ಮನ ಗಿಡ ಕಟ್ಕೊಂಬ ಅಂತ ಹೇಳ. ಹಂಗಾರೆ ನನ್ನ ಕಡದ್ ಬಿಡ್ರಿ, ಗಿಡ ಕಡಿಬೇಡ್ರಿ. ಏ ಸ್ವಾಮಿಗಳ್ರಿ, ನಿಮ್ಮನ್ನ ಹಂಗ ನಾವು ಗಿಡ ಕಟ್ಕೊಂಡು ಹೋಗ್ತೀವಿ. ನಾನು ನಿಷ್ಠುರ ಕಟ್ಕೊಂಡೆ. ಸಮಾಜದಲ್ಲಿ ಗುಣಾತ್ಮಕ ಬದಲಾವಣೆ ತರಬೇಕು ಅಂದ್ರೆ ನಿಷ್ಠುರತೆಯನ್ನು ಕಟ್ಕೋಬೇಕಾಗತ್ತ. ಇವತ್ತು ಕೊಡ್ಲಿ ಬರೋದು ಬಂದಾಗ್ಯದ, ಲಾರಿನೂ ಬಂದಾದ. ಆ ಲಾರಿ ಬಹಳ ದೊಡ್ಡ ಒಂದು ಲಾಬಿ ಇತ್ತು, ಗಣಿ ಲಾಬಿ, ಅದನ್ನ ನಿಲ್ಲಿಸಿದ್ವಿ. ಆ ಬಳಿಕ ಚಿನ್ನದ ಗಣಿಗಾರಿಕೆ ಮಾಡೋರು ಬಂದ್ರು ಕಪ್ಪತ್ಗುಡ್ಡಕ್ಕೆ. ಅದು ಕೂಡ ನಾವು ಸಂಘಟಿತ ಹೋರಾಟ ಮಾಡಿ ಕಪ್ಪತ್ಗುಡ್ಡ ಉಳಿಬೇಕು ಅನ್ನುವಂಥ ಕಾರಣದಿಂದ ಗದಗ ತೋಂಟದಾರ್ಯ ಮಠದ ಪೂಜ್ಯ ಶ್ರೀ ಜಗದ್ಗುರುಗಳವರ ಆಶೀರ್ವಾದ ಮತ್ತು ಆ ಭಾಗದ ಎಲ್ಲ ಮಠಾಧೀಶರು ಸೇರಿಕೊಂಡು ನಾವು ಕಪ್ಪತ್ಗುಡ್ಡದಲ್ಲಿ ಯಾವುದೇ ಕಾರಣಕ್ಕೂ ಚಿನ್ನದ ಗಣಿಗಾರಿಕೆ ಆಗಬಾರ್ದು ಅನ್ನುವಂಥ ಒಂದು ಸಂಗತಿ. ಏನಾಕ್ಕಿತ್ತು ಅಂದ್ರೆ 50 ಫೂಟ್ ಬೋರ್ ಕೊರೆಯವರು ಅವರು ಒಂದು 100 ಎಕರೆ ಜಮೀನು ಪರ್ಚೇಸ್ ಮಾಡಿದ್ರಿ ಅವ್ರು. ಕಪ್ಪತ್ ಗುಡ್ಡ ಎಲ್ಲಿ ಮುಗೀತದ ಅಲ್ಲಿ ರೆವೆನ್ಯೂ ಲ್ಯಾಂಡ್. ನಾನು ಆ ಹೊಲಕ್ಕೆ ಹೋದೆ ಸೀದಾ, ಗುಂಡು ಕಲ್ಲಿರುವಂಥ ಹೊಲ ಅದು. ಎಕರೆಗೆ 5,000 ರೂಪಾಯಿಗೆ ಯಾರು ತಗೊಳ್ಳೋದಿಲ್ಲ ಅಂಥದ್ದು ಎಕರೆಗೆ 1 ಲಕ್ಷ ರೂಪಾಯಿ ಕೊಟ್ಟು ಒಂದು 100 ಎಕರೆ ಜಮೀನು ಪರ್ಚೇಸ್ ಮಾಡಿದ್ರು ಅವ್ರು, ಗಣಿ ಹುಳುಗಳು. ನಾನು ಅವ್ರು ಕೇಳಿದೆ, ನೀವು ಒಕ್ಕಲ್ತನ ಮಾಡಕ್ಕೆ ನಮ್ಮ ಬೆಂಬಲ ಇದೆ, ನೀವು ಒಕ್ಕಲ್ತನ ಮಾಡಕ್ಕೆ ಬಂದಿಲ್ಲ ಇಲ್ಲಿ, ನೀವು ಗಣಿಗಾರಿಕೆ ಮಾಡಕ್ಕೆ ಬಂದಿರಿ, ಅದು ಚಿನ್ನದ ಗಣಿಗಾರಿಕೆ ಮಾಡಕ್ಕೆ ಬಂದಿರ ನಾವು ನಿಷ್ಠುರವಾಗಿ. ಅವರು ಇಲ್ಲ ಸ್ವಾಮೀಜಿ, we are not making that gold mining, only we are making that gold assessment ಅಂತ ಹೇಳಿದ್ರು. ನೀವೇನು ಅಸೆಸ್ಮೆಂಟ್ ಮಾಡ್ತೀರಿ? ಬ್ರಿಟಿಷರು ಮಾಡಿಟ್ಟೋಗಾರ 1882ನೇ ಇಸ್ವಿಯಾಗನ ಆ ಕೆಲಸ ಬ್ರಿಟಿಷರು ಮಾಡಿಟ್ಟೋಗಾರ, ನೀವೇನು ಅದು ಮಾಡಕ್ಕೆ ಬಂದಿಲ್ಲ, ಗೆಜೆಟ್ನಾಗ ತೆಗೆದು ನೋಡ್ಕೊಂಡು ಕಪ್ಪದ ಗುಡ್ಡದ ಬಂಗಾರ ಅಂತ ಹುಡುಕಿ ನೀವು ಚಿನ್ನದ ಗಣಿಗಾರಿಕೆ ಮಾಡಕ್ಕೆ ಬಂದಿರಂದೆ. ಇಲ್ಲ ಸ್ವಾಮೀಜಿ, ನಮ್ಮದೊಂದು ಎನ್ವಿರಾನ್ಮೆಂಟಲ್ ಅಸೆಸ್ಮೆಂಟ್ ರಿಪೋರ್ಟ್ ಅದು ನೋಡ್ರಿ ಅಂತ ಒಂದು ಕೊಟ್ಟು ರಿಪೋರ್ಟ್. ನಾನು ಅದನ್ನು ತೆಗೆದು ನೋಡಿದೆ, ಅದರ ಹೃದಯ ವಿದ್ರಾವಕವಾದಂಥ ಒಂದು ಸಂಗತಿ ಇತ್ತು. ಏನಿತ್ತು ಅಂದ್ರೆ, ಕಪ್ಪತ್ ಗುಡ್ಡದಲ್ಲಿ ನಾವು 50 ಫೂಟ್ ಬೋರ್ ಕೊರಿತೇವೆ, ಅದರಲ್ಲಿ ಚಿನ್ನದ ಗಣಿಗಾರಿಕೆ ಮಾಡಲಿಕ್ಕೆ ನಾವು ಸೋಡಿಯಂ ಸೈನೈಡ್ ಹಾಕ್ತೇವೆ ಹಾಗಂತ ಹೇಳಿ. ಸೈನೈಡ್ ಅಂದ್ರೆ ವಿಷ.
ಸೋಡಿಯಂ ಸೈನೈಡ್ ಅಂದ್ರೆ ಇನ್ನೂ ಕೆಟ್ಟ ವಿಷ, ಅದು ಡೆಡ್ಲಿ ಪಾಯ್ಸನ್. ಅದನ್ನು ಮಣ್ಣಾಗ ಹಾಕಿದ್ರೆ ಜನ, ಜಂಗಲ್, ಜಾನುವಾರು, ಜಲ ಎಲ್ಲವೂ ವಿಷಮಯ ಆಗುವಂಥ ಸಂದರ್ಭ ಐತಿ. ಜೊತೆಗೆ ಅದು ಹೆಚ್ಚುವರಿಯಾಗಿ ಮಣ್ಣಾಗ ಹೋಗಿ ಮಣ್ಣು ಬೇರೆ ಮಾಡ್ತದ, ಬಂಗಾರ ಬೇರೆ ಮಾಡ್ತದ. ಬಂಗಾರ ತಕೊಂಡ ನಂತರ ಆ ಸೋಡಿಯಂ ಸೈನೈಡ್ ತುಂಗಭದ್ರಾ ನದಿಗೆ ಹೋಗಿ ಸೇರ್ತದ ಅಂತ ಬರ್ದಿದ್ರು. ತುಂಗಭದ್ರಾ ನದಿಗೆ ಹೋಗಿ ಸೇರ್ತದ ಅಂತ ಬರ್ದಿದ್ರು. ಇದು ಇನ್ನೂ ಆಘಾತಕಾರಿ ಅಂತ ಸಂಗತಿ. ಇದನ್ನು ನಾನು ಗದಗ ತೋಂಟದಾರ್ಯ ಶ್ರೀಗಳವರ ಗಮನಕ್ಕೆ ತಂದಾಗಿ ಬುದ್ಧಿಯವರು ನಾವು 50 ಮಂದಿ ಸೇರಿಕೊಂಡು ಯಾವುದೇ ಕಾರಣಕ್ಕೂ ಕಪ್ಪತ್ತಗುಡ್ಡವನ್ನು ಸರ್ಕಾರ ಬೇರೆ ಕಾರಣಕ್ಕಾಗಿ ಬಳಸ್ತಕ್ಕಂಥದ್ದಲ್ಲ, ಅದನ್ನು ಸಂರಕ್ಷಿತ ಅರಣ್ಯ ಪ್ರದೇಶ ಆಗಬೇಕು, ಅದು ಸಂರಕ್ಷಿತ ಅರಣ್ಯ ಪ್ರದೇಶ ಆಗೇ ಉಳಿಬೇಕು ಅಂತ. ಈಗಂತೂ ನಿಮ್ಮೆಲ್ಲರ ಪುಣ್ಯದಿಂದ ಕಪ್ಪತ್ತಗುಡ್ಡ ಉಳಿದದು. ಅಷ್ಟೇ ಅಲ್ಲ, ಈಗ ವನ್ಯಜೀವಿ ಧಾಮ ಆಗ್ಯದ. ನಾನು ನನ್ನ ಮಠದಾಗ ಇದ್ದೇನೆ, ನನ್ನ ಮಠದಾಗ ಇದ್ದುಕೊಂಡ ಜಾತ್ರಾ ಮಹೋತ್ಸವ, ಪರಿಸರೋತ್ಸವ ಅಂತ ಮಾಡ್ತೇವೆ. ಆ ನಂತರ ಕಪ್ಪತ್ತಗುಡ್ಡ ಉತ್ಸವ ಮಾಡ್ತೇವೆ. ನಮ್ಮೆಲ್ಲ ಕಾರ್ಯಕ್ರಮಕ್ಕೂ ನಮ್ಮ ಪ್ರೊಫೆಸರ್ ಡಾಕ್ಟರ್ ಕಾಳೇಗೌಡ ನಾಗವರವರು ಇದ್ದಾರೆ, ನಮ್ಮ ಪರಶುರಾಮೇಗೌಡರು ಇದ್ದಾರೆ, ನೀವೆಲ್ಲರೂ ಇದ್ದೀರಿ. ನಿಮ್ಮೆಲ್ಲರ ಬೆಂಬಲದಿಂದ ನಾವು ಕಪ್ಪತ್ತಗುಡ್ಡ ಉತ್ಸವ ಮಾಡುವುದರ ಮೂಲಕವಾಗಿ ಕಪ್ಪತ್ತಗುಡ್ಡವನ್ನು 7 ಕೋಟಿ ಕನ್ನಡಿಗರ ಜೊತೆಗೆ ಭಾವಬಂಧದ ಬೆಸುಗೆ ಮಾಡ್ತಾ ಇದ್ದೀವಿ. ಕಪ್ಪತ್ತಗುಡ್ಡ ಬರೀ ಗದಗೆ ಸೀಮಿತ ಅಲ್ಲ, ಪಶ್ಚಿಮ ಘಟ್ಟ ಬರೀ ಕರ್ನಾಟಕಕ್ಕೆ ಸೀಮಿತ ಅಲ್ಲ. 140 ಕೋಟಿ ಜನರದ್ದು ಪಶ್ಚಿಮ ಘಟ್ಟ ಬರೇ ಕರ್ನಾಟಕ, ಕೇರಳ ಇದಷ್ಟೇ ಸೀಮಿತ ಅಲ್ಲ. ನಾವು 140 ಕೋಟಿ ಜನ ಏನು ದೇಶದಲ್ಲಿದ್ದೇವೆ, ಅವರೆಲ್ಲರಿಗೂ ಸೇರಿದ್ದು ಪಶ್ಚಿಮ ಘಟ್ಟ. ಹೇಗೋ ಹಾಗ ಕಪ್ಪತ್ತಗುಡ್ಡ 7 ಕೋಟಿ ಕನ್ನಡಿಗರಿಗೆ ಸೇರಿದ್ದು ಕಪ್ಪತ್ತಗುಡ್ಡ. ಈ ವಿಷಯದಲ್ಲಿ ಭಾವಬಂಧದ ಬೆಸುಗೆಯನ್ನು ಮಾಡಲಿಕ್ಕೆ ಕಪ್ಪತ್ತಗುಡ್ಡ ನಿಮ್ಮದು, ಕಪ್ಪತ್ತಗುಡ್ಡ ನಿಮ್ಮದು, ಕಪ್ಪತ್ತಗುಡ್ಡ ನಿಮ್ಮದು ಅಂತ ಹೇಳಿ ನಾನು ಇಲ್ಲಿಂದ ನಮ್ಮ ಡಾಕ್ಟರ್ ಪ್ರಕಾಶ್ ಭಟ್ ಅವರಿದ್ದಾರೆ, ಅವರು ಸೇರಿಕೊಂಡು ಎಲ್ಲರನ್ನೂ ನಾನು ನಿಮ್ಮನ್ನು ಆಹ್ವಾನಿಸ್ತಾ ಇದ್ದೇನೆ. ಕಪ್ಪತ್ತಗುಡ್ಡ ನಿಮ್ಮದು, ಕಪ್ಪತ್ತಗುಡ್ಡಕ್ಕೆ ಬನ್ನಿ, ಕಪ್ಪತ್ತಗುಡ್ಡ ನೋಡ್ರಿ, ಕಪ್ಪತ್ತಗುಡ್ಡ ನೋಡಿ ಸಂತೋಷ ಪಡ್ರಿ. ಆ ಮೂಲಕವಾಗಿ ನಮ್ಮ ಗದಗ ಜಿಲ್ಲೆ ಶುದ್ಧ ಹವೆಯಲ್ಲಿ ಕಪ್ಪತ್ತಗುಡ್ಡ, ಕಪ್ಪತ್ತಗುಡ್ಡದ ಕಾರಣದಿಂದ ಶುದ್ಧ ಹವೆಯಲ್ಲಿ ನಂಬರ್ 1 ಬಂದದ್ದು. ಅದಕ್ಕೆ ಕಾರಣ ಏನಂದ್ರೆ ನಮ್ಮ ಡಾಕ್ಟರ್ ಕಾಳೇಗೌಡ ನಾಗೌರ ಸರ್ ಹೇಳ್ತಿರ್ತಾರೆ, ಲಕ್ಷ ಲಕ್ಷ ಅಲಕ್ಷಿತ ಗಿಡಮರಗಳು ಅಂತ ಹೇಳಿ. ಆ ಮಾತು ಅವರ ಕವನದಲ್ಲಿದೆ. ಲಕ್ಷ ಲಕ್ಷ ಅಲಕ್ಷಿತ ಗಿಡಮರಗಳು, ಅಲ್ಲಿ ಲಕ್ಷ ಲಕ್ಷ ಗಿಡಮರಗಳಿದಾವ. ಒಂದು ಗಿಡ ಅಂದ್ರೆ ಏನ್ರಿ? ಒಂದು ಗಿಡ ಅಂದ್ರ ಜೇನಿನ ಕೊಡ. ಒಂದು ಗಿಡ ಅಂದ್ರೆ ಬರೀ ಗಿಡ ಅಲ್ಲ, ಜೇನಿನ ಕೊಡ. ಚನ್ವೀರ್ ಕಣಿಯವ್ರು ಹೇಳ್ತಾರೆ, ಆ ಗಿಡ ಈ ಗಿಡ ಒಂದೊಂದು ಜೇಂಗೊಡ, ಆ ಗಿಡ ಈ ಗಿಡ ಒಂದೊಂದು ಜೇಂಗೊಡ, ಬಾಂದೇವಿಗೆ ನೆಲದಾಯಿಯ ಹೊಂಗೊಂಡೆಯ ಹೊಂಗೊಡ. ಯಾವ ಹೆಸರು ಯಾವ ಹೆಸರು ತರುಲತೆಗಳ ತೋರಣ, ಬಂದುದೆಲ್ಲಿ ಬೆಳೆದುದೆಲ್ಲಿ ನಿಷ್ಕಾರಣ ಕಾರಣ, ನೀಲಾಂಗಣ ತೆರೆ ಕಂಕಣ ಕೆಂದಳಿರ್ನ ಕಾವಣ, ಅಲ್ಲಿ ಇಲ್ಲಿ ಎಲ್ಲೆಲ್ಲಿಯೂ ಸವಿಹಾಡಿನ ರಿಂಗಣ, ಹೂ ಹೂವಿಗೆ ದುಂಬಿಯ ಮೈ ಕೈಗಳ ಸ್ಪರ್ಶನ, ಅಪರಂಜಿಯ ಅನುರಾಗದ ಮಾಧುರ್ಯದ ಬಂಧನ, ಮಾಂದಳಿರ್ನ ಮೇಲ್ಮಾಳಿಗೆ ಮಧುಕೋಗಿಲೆಗಾಸರ, ಎದೆಯುಬ್ಬಿಸಿ ಕುಕಿಲಿಡುತ್ತಿರೆ ಎಲೆಗಳ ಮರ್ಮರ, ಅಳಲುಸುರಿಗೆ ಸುಸುಲುಸುರಿನ ತಂಪಿನ ತಳಿ ಚುಮುಕಲ, ಹಾಲುಗಳ್ಳಿ ಜೋಲು ಬಳ್ಳಿ ತೂಗು ಮಂಚ ಚಂಚಲ, ಜುಳು ಜುಳು ನದಿ ಜುಳು ಜುಳು ನದಿ ಕಲಕಲ ಋತಿ ಜೋಗುಳದಲ್ಲಿ ಪಾಡಲ, ವಿಶ್ವದೊಳಲ ತನಿಸಿನೆಂದು ಪಾಲ್ ಜೇನಿನ ಮಳೆಯಲ, ತೆರೆಯ ನವಿರು ಹುಲ್ಲು ಹಸಿರು ಮಕಮಲ್ಲಿನ ಮುಸುಗಲ, ಮುಗುದೆ ತನ್ನ ಮನೆಗೆಲಸದಿ ಗುಣಗುಣಿಸುವ ಹಾಡಲ, ಹಕ್ಕಿ ಜೋಡಿ ಒಂದು ಗೂಡಿ ಉಲಿಯುತ್ತಿರುವ ಹುಮ್ಮಸ, ಬನದೈಸಿರಿ ಕುಶಲ ಕುಂಚ ಚಿತ್ರದಂತೆ ಹೊಸ ಹೊಸ, ಆ ಗಿಡ ಈ ಗಿಡ ಒಂದೊಂದು ಜೇಂಗೊಡ, ಬಾಂದೇವಿಗೆ ನೆಲದಾಯಿಯ ಹೊಂಗೊಂಡೆಯ ಹೊಂಗೊಡ. ಒಂದು ಗಿಡ ಅಂದ್ರೆ ಗಿಡ ಅಲ್ರಿ, ಆ ಕಡಿಯಾಕ ಬಂದವ್ರಿಗೆ ಹೇಳ್ತೀನಿ ನಾನು, ಗಿಡ ಅಲ್ಲಪ್ಪದು ಜೇನಿನ ಕೊಡ, ನಿನಗಂತೂ ಜೇನು ಮಾಡಕ್ ಆಗೋದಿಲ್ಲ, ಗಿಡ ಕಡಿಬೇಡ, ಗಿಡ ಕಡಿಬೇಡ. ಸ್ಥಳೀಯರನ್ನ ಕಟ್ಟಿಕೊಂಡು ಸ್ಥಳೀಯರನ್ನ ಒಳಗೊಂಡಂಗ ನಾವು ಅಭಿವೃದ್ಧಿ ಮಾಡುವುದಾದ್ರೆ ಆ ಅಭಿವೃದ್ಧಿಗೆ ಬಲ ಬರ್ತದೆ. ಮೊದಲಿಗೆ ನಾನು ಅಲ್ಲಿಯವ್ರನ್ನ ಸಂಘಟನೆ ಮಾಡಬೇಕಾಗಿತ್ತು, ಅಲ್ಲಿಯವ್ರನ್ನ ಸಂಘಟನೆ ಮಾಡಿ ಅವ್ರನ್ನ ಮನವೊಲಿಸಬೇಕಾಗಿತ್ತು. ಈಗ ಆ ಕೆಲಸ ಆಗ್ಯದ, ಅವ್ರಿಗೆ ಅನ್ಸಕತ್ತದ ಕಪ್ಪತ್ತಗುಡ್ಡ ಉಳಿದ್ರ ನಾವು ಉಳಿತೇವೆ, ಕಪ್ಪತ್ತಗುಡ್ಡದಿಂದ ನಮ್ಮ ಭವಿಷ್ಯದೆ, ಕಪ್ಪತ್ತಗುಡ್ಡದಿಂದ ನಮ್ಮ ಬದುಕಿದೆ ಹಾಗಂತ ಹೇಳಿ. ಹಾಗಾಗಿ ಲಿವ್ ಲೋಕಲಿ ಥಿಂಕ್ ಗ್ಲೋಬಲಿ ಅನ್ನುವಂತೆ ನಾನು ಮಠದಲ್ಲಿ ಇದ್ದುಕೊಂಡನೇ ಈ ಕೆಲಸವನ್ನ, ಸೇವೆ, ಶರಣರ ಸೇವೆ, ಶಿವನ ಸೇವೆ, ಪರಮಾತ್ಮನ ಸೇವೆ, ಪ್ರಕೃತಿ ಪೂಜೆ ಪರಮನ ಪೂಜೆ, ಪ್ರಕೃತಿ ಆರಾಧನೆ ಪರಮನ ಆರಾಧನೆ ಅಂತ ಅಲ್ಲಿ 21 ವರ್ಷಗಳಿಂದ ನಾನು ಆ ಸೇವೆಯಲ್ಲಿ ತೊಡಕೊಂಡಿದ್ದೇನೆ. 2006ನೇ ಇಸ್ವಿಯಲ್ಲಿ ಇದನ್ನು ನೋಡಲಿಕ್ಕೆ ಮೈಸೂರಿಂದ ಡಾಕ್ಟರ್ ಕಾಳೇಗೌಡ ನಾಗವಾರ ಸರ್ ಬಂದರು. ಅವರು ಬೆಳಗ್ಗೆ ಕಪ್ಪತ್ತಗುಡ್ಡಕ್ಕೆ ಬಂದಂಥವರು ಇಡೀ ಸಾಯಂಕಾಲ ಇಡೀ ಕಪ್ಪತ್ತಗುಡ್ಡ ಅಡ್ಡಾಡಿ ನೋಡಿ ತುಂಬ ಸಂತೋಷಪಟ್ಟು ಹೋದರು. ಅವರು ನಮ್ಮ ಗದಗಿನ ಕುಮಾರವ್ಯಾಸನನ್ನು ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಗದಗಿನ ಕುಮಾರವ್ಯಾಸನ ಬಗ್ಗೆ ತುಂಬ ಗತಿ ಇದೆ ಅವರು. ಅಂಥವರು ಕಪ್ಪತ್ತಗುಡ್ಡದ ಬಗ್ಗೆ ಆಸಕ್ತಿಯಿಂದ ಡಾಕ್ಟರ್ ಕಾಳೇಗೌಡ ನಾಗವಾರ ಸರ್ ಬಂದು ನೋಡಿ ಸಂತೋಷಪಟ್ಟು ಹೋಗಿದ್ದಕ್ಕೆ ನಾನು ಅವರಿಗೆ ವೈಯಕ್ತಿಕವಾಗಿ ಅಭಿನಂದಿಸ್ತೇನೆ. ಯಾಕಂದ್ರೆ ಅಡವೆಯಾಗಿದ್ದುಕೊಂಡು ಕೆಲಸ ಮಾಡೋರಿಗೆ ಬೆಂಬಲ ಬೇಕ್ರಿ. ಅಡುಗೆ ಇದ್ಕೊಂಡು ಕೆಲಸ ಮಾಡೋರಿಗೆ ಬೆಂಬಲ ಇಲ್ಲಂದ್ರೆ ನಾವೊಬ್ಬರ ಸ್ವಾಮಿಗಳೇನು ಮಾಡೋಕ್ಕಾಗೋದಿಲ್ಲ. ಮತ್ತು ನಮಗೆ ಶತ್ರುಗಳು ಜಾಸ್ತಿ ಇರ್ತಾರೆ. ಈ ಕರ್ನಾಟಕ ವಿಧಾನಸಭೆ, ಕರ್ನಾಟಕ ವಿದ್ಯಾವರ್ಧಕ ಸಂಘದ ಧಾರವಾಡದ ಅಧ್ಯಕ್ಷರು ಅವರು ಲಿಂಗೈಕ್ಯರಂಥ ಪಾಟೀಲ್ ಪುಟ್ಟಪ್ಪನವರು ಒಂದು ಕಾರ್ಯಕ್ರಮದಾಗ ನನಗೆ ಹೇಳ್ತಿದ್ರು, ಬುದ್ಧಿಯವರ ನಿಮಗಂತೂ ಶತ್ರುಗಳು ಅದಾರ, ನಮಗೆ ಯಾರು ಶತ್ರುಗಳು ಅಂದೆ ನಾನು. ಅವ್ರ ಮಾತು ಭಾಳ ಸ್ಪಷ್ಟ ನೇರ, ಏ ಉಳಿಕೆ ಸ್ವಾಮಿಗಳಿದೇನು ಗೊತ್ತಿಲ್ಲ ನನಗೆ, ನಿಮ್ಗಂತೂ ಶತ್ರುಗಳು ಅದಾರ ಅಂದ್ರು. ನನಗೆ ಯಾರು ಶತ್ರುಗಳು ಅಂದೆ ನಾನು, ನಿಮಗೆ ಅರಣ್ಯ ಇಲಾಖೆಯವರೇ ಶತ್ರುಗಳು, ಅವ್ರು ಕಪ್ಪತ್ತಗುಡ್ಡ ಲೀಗಲ್ ಆಗಿ ದೋಸ್ತಾರ. ನಾನು ಆ ವಿಷಯದಲ್ಲಿ ಏನು ಹೇಳಿಕ್ಕೆ ಇಷ್ಟಪಡೋದಿಲ್ಲ. ಕಪ್ಪತ್ತಗುಡ್ಡ ಜನರ ಕಪ್ಪತ್ತಗುಡ್ಡ, 7 ಕೋಟಿ ಕನ್ನಡಿಗರ ಕಪ್ಪತ್ತಗುಡ್ಡ. ನೀವು ನಿರ್ಣಯ ಮಾಡಬೇಕು ಕಪ್ಪತ್ತಗುಡ್ಡದಲ್ಲಿ ಏನಾಗಬೇಕು, ಕಪ್ಪತ್ತಗುಡ್ಡದಲ್ಲಿ ಏನು ನಡಿಬೇಕು, ಕಪ್ಪತ್ತಗುಡ್ಡ ಹೇಗೆ ಅಭಿವೃದ್ಧಿ ಆಗಬೇಕು. ಅದಕ್ಕೆ ನಮ್ಮ 3 ಅಂಶಗಳಿದಾವೆ. ಒಂದು ಉಳಿಸಿ, ಒಂದು ಬೆಳೆಸಿ, ಒಂದು ಬಳಸಿ. ಕಪ್ಪತ್ತಗುಡ್ಡ ಸಂಪೂರ್ಣವಾಗಿ ಉಳಿಬೇಕಾಗ್ಯದ. ಬ್ರಿಟಿಷರ ಕಾಲದ ಏನೊಂದು ಹದ್ದದ, ಬ್ರಿಟಿಷರ ಆ ಬೌಂಡ್ರಿಯನ್ನು ಹಾಕಿ ಹೋಗ್ಯಾರ. ಆವಾಗಿನ ಕಾಲದ ಕಪ್ಪತ್ತಗುಡ್ಡ ಏನದ 80,000 ಎಕರೆ ಅಂತ ಅರಣ್ಯ ಇಲಾಖೆಯವ್ರು ಹೇಳ್ತಾರ.
ಕಪ್ಪತ್ತಗುಡ್ಡ ಸಂಪೂರ್ಣವಾಗಿ ಉಳಿಬೇಕಾಗ್ಯದ. ಕಪ್ಪತ್ತಗುಡ್ಡ ಸಂಪೂರ್ಣವಾಗಿ ಉಳಿಯೋದ್ರ ಜೊತೆಗೆ ಕಪ್ಪತ್ತಗುಡ್ಡವನ್ನು ಸಮಗ್ರವಾಗಿ ಬಳಸಬೇಕಾಗ್ಯದ. ಕಪ್ಪತ್ತಗುಡ್ಡ ಬಳಸೋದಂದ್ರೆ ಅಲ್ಲಿರುವಂಥ ಜೀವವೈವಿಧ್ಯತೆಗೆ ಎಷ್ಟೂ ಕೂಡ ಊನಾಗ್ಲಾರ್ದಂಗೆ ಅಲ್ಲಿರುವಂಥ ಸಸ್ಯ ಪರಂಪರೆಯನ್ನು ಬೆಳೆಸಬೇಕು. ಆ ಸಸ್ಯ ಪರಂಪರೆ ಅಂದ ಕೂಡಲೇ ನಾಲ್ಕು ಸಂಗತಿಗಳನ್ನ ನಿಮ್ಮ ಗಮನಕ್ಕೆ ತರಬೇಕು. ಔಷಧೀಯ ಸಸ್ಯಗಳು, ಸುಗಂಧ ದ್ರವ್ಯ ಸಸ್ಯಗಳು, ಕಾಡು ಹಣ್ಣಿನ ಸಸ್ಯಗಳು ಮತ್ತು ಅಡವಿ ಸಸ್ಯಗಳು ನಮ್ಮ ಕಪ್ಪತ್ತಗುಡ್ಡದಲ್ಲಿ ಸಾಕಷ್ಟಿದಾವೆ. We are already documented 340 medicinal plants which are rare and endangered in that area. Particularly that Kappat Hills is famous for the medicinal plants. Not only medicinal plants, there are so many aromatic plants are also there. ನಾನು ಒಬ್ಬ ವೈಯಕ್ತಿಕ ಸಸ್ಯವಿಜ್ಞಾನದ ವಿದ್ಯಾರ್ಥಿಯಾಗಿ ನನ್ನ ಇತಿಮಿತಿಯೊಳಗೆ ಎಷ್ಟು ಸಾಧ್ಯವೋ ಅಷ್ಟು ಅಲ್ಲಿರುವಂತಹ ಔಷಧಿ ಸಸ್ಯಗಳ ಪರಂಪರೆಯನ್ನು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಈಗೂ ಮಾಡ್ತಾನೆ ಇದ್ದೇನೆ. ಆನಂತರ ವಿಜ್ಞಾನಿಗಳನ್ನ, ಡಾಕ್ಟರ್ನ, ಇಂಜಿನಿಯರ್ನ, ವಿದ್ವಾಂಸನ ಕರೀತಾನೆ, ಬರ್ರಿ ಬರ್ರಿ, ಕಪ್ಪತ್ತಗುಡ್ಡ ನಿಮ್ಮದು ನೋಡಿ ಬರ್ರಿ. ಯಾಕಂದ್ರೆ ನಿಮ್ಮಿಂದ ನಮಗೇನು ಅಪಾಯ ಇಲ್ಲ, ಅಪಾಯ ಮಾಡೋ ಮಂದಿ ಬೇರೆ ಅದಾರ ಅವ್ರು. ಆ ಅಪಾಯ ಮಾಡೋ ಮಂದಿ ಮೊದ್ಲ ಕರಿತಿದ್ದೆ ನಾ ಕಪ್ಪತ್ತಗುಡ್ಡಕ್ಕ. ಅವ್ರು ಕಪ್ಪತ್ತಗುಡ್ಡ ನೋಡ್ಕೊಂಡು ಹೋಗೋ ಮುಂದೆ ಅರಣ್ಯ ಇಲಾಖೆಯವ್ರ ಮುಂದೆ, ಏ ಮೈನಿಂಗಿನ ಪರ್ಸೆಂಟೇಜ್ ಎಲ್ಲಿ ಹೆಚ್ಚದಲ್ಲಿ ತೋರಿಸ್ರೋ, ಅಜ್ಜವ್ರು ಏನ್ ಹಂಗೆ ಹೇಳ್ತಾರೋ ತೋರಿಸ್ರಿ ಅಂತಿದ್ರು ಅಂತ ಅವ್ರು. ಅವ್ರು ಬಂದು ನನಗೆ ಹೇಳ್ತಿದ್ರು, ಬುದ್ಧಿಯವ್ರು ಇಂಥವ್ರನ್ನ ಯಾಕೆ ಕರ್ಸೋದು ಕಪ್ಪತ್ತಗುಡ್ಡಕ್ಕ, ಇವ್ರನ್ನ ಕರ್ಸೋದು ಬಿಟ್ಬಿಡೋಣ. ನಾನೀಗ ಅವ್ರನ್ನ ಕರ್ಸೋದು ಬಿಟ್ಬಿಟ್ಟೆನೆ, ಯಾಕಂದ್ರೆ ಕಪ್ಪತ್ತಗುಡ್ಡ ನಿಮ್ಮದು. 7 ಕೋಟಿ ಕನ್ನಡಿಗರ ಕಪ್ಪತ್ತಗುಡ್ಡ ಇದೆ. 7 ಕೋಟಿ ಕನ್ನಡಿಗರು ಅಲ್ಲಿರುವಂತಹ ಜೀವವೈವಿಧ್ಯತೆಯನ್ನು ಉಳಿಸ್ಬೇಕಾಗ್ಯದ. ಔಷಧೀಯ ಸಸ್ಯಗಳು, ಸುಗಂಧ ದ್ರವ್ಯ ಸಸ್ಯಗಳು, ಕಾಡು ಹಣ್ಣಿನ ಸಸ್ಯಗಳು, ಆನಂತರ ಅಡವಿ ಸಸ್ಯ. ನಮ್ಮ ಮಠದ ಮಗ್ಗಲು ಬಂಗಾರದ ಹಳ್ಳ ಇದೆ. ಆ ಬಂಗಾರದ ಹಳ್ಳದ ಎರಡೂ ಬದಿಗೇನು ಔಷಧಿ ಸಸ್ಯ, ಈ ನೆಲಬೇವು, ಮಧುನಾಶಿನಿ, ನೆಲಬೇವು Andrographis paniculata, its botanical name is Andrographis paniculata. ಹಾಗೇನೆ ಮಧುನಾಶಿನಿ ಇದೆ, ಮಧುನಾಶಿನಿ Gymnema sylvestre, its botanical name is Gymnema sylvestre. ಹೀಗೆ ಇಡೀ ಸಸ್ಯ ವೈವಿಧ್ಯತೆಯನ್ನು ತನ್ನ ಒಡಲಲ್ಲಿ ಇಟ್ಟುಕೊಂಡಂಥ ಆ ಕಪ್ಪತ್ತಗುಡ್ಡ ಇವತ್ತು ಪರಿಸರಾನುಭಾವ, ಶಿವಾನುಭವದ ಮೂಲಕವಾಗಿ ಆಧ್ಯಾತ್ಮದ ಅನುಸಂಧಾನಕ್ಕೆ ನಮ್ಮನ್ನು ಕರೀತಾ ಇದೆ. ಅಳಿ ಸಂಕುಲವೇ ಮಾಮರವೇ ಕೋಗಿಲೆಯೇ ಬೆಳದಿಂಗಳೇ ನಿಮ್ಮೆಲ್ಲರನ್ನೂ ಒಂದು ಬೇಡುವೆನು, ಎನ್ನೊಡೆಯ ಚನ್ನಮಲ್ಲಿಕಾರ್ಜುನ ಕಂಡರೆ ಕರೆದು ತೋರ್ರೆ. ಇವತ್ತು ಅಳಿ ಸಂಕುಲ ನಮ್ಮ ಕಪ್ಪತ್ತಗುಡ್ಡದಾಗ ಆ ಚಿಟ್ಟೆಗಳು, ಆ ಹಸಿ ಇದ್ದಲ್ಲಿ ಚಿಟ್ಟೆಗಳದಾವ, ಎರಡು ಗಂಡು ಹೆಣ್ಣು ಕೂಡ ಇರ್ತಾವ್ರೆ. ಅವು ಹಿಡಿಯಕ್ಕೆ ಹೋದ್ರೆ ಒಂದು ಸಿಗುದಿಲ್ಲ, ಹಿಡಿದ್ರೆ ಎರಡು ಹಿಡಿಬೇಕು, ಇಲ್ಲ ಎರಡು ತಪ್ಪಿಸ್ಕೊಂಡು ಹೋಗ್ತಾವೆ. ಅಂಥ ಚಿಟ್ಟೆಗಳು ಸಾವಿರಾರು ನಮೂನೆ ಚಿಟ್ಟೆಗಳಿದಾವೆ, ಪಕ್ಷಿಗಳಿದಾವೆ. ನಮ್ಮ ಕಪ್ಪತ್ತಗುಡ್ಡಕ್ಕೆ ಹೆಸರು ಬಂದಿದ್ದ ಕಪೋತ. ಕಪೋತ ಅಂದ್ರೆ ಪಾರಿವಾಳ.
ಕಪೋತ್ ಅಂದ್ರೆ ಪಾರಿವಾಳ, ಪಾರಿವಾಳ ಪಕ್ಷಿಗಳ ಕಾರಣದಿಂದಾಗಿ ನಮ್ಮ ಕಪ್ಪತ್ತ ಗುಡ್ಡಕ್ಕ ಆ ಹೆಸರು ಬಂದದ. ಕಪ್ಪತ್ತ ಗುಡ್ಡದ ಮರ, ಕಪ್ಪತ್ತ ಗುಡ್ಡದ ಮಣ್ಣು, ಕಪ್ಪತ್ತ ಗುಡ್ಡದ ನೀರು, ಇವು ಮೂರು ತುಂಬಾ ಮಹತ್ವದ ಸಂಗತಿಗಳು. ಕಪ್ಪತ್ತ ಗುಡ್ಡದ ಮರ ಅಂದ ಅದ್ಭುತವಾಗಿರುವಂತಹ ಸಸ್ಯ ವೈವಿಧ್ಯತೆ ನಮ್ಮ ಕಪ್ಪತ್ತ ಗುಡ್ಡದಲ್ಲಿದೆ. ಬಹಳ ಮಂದಿ ಪಶ್ಚಿಮ ಘಟ್ಟದ ಬಗ್ಗೆನೇ ಹೇಳ್ತಾರೋ, ನಾನು ಕಪ್ಪತ್ತ ಗುಡ್ಡದ ಬಗ್ಗೆ ಹೇಳಿಕ್ಕೆ ಇಷ್ಟಪಡ್ತೇನೆ. ಕಪ್ಪತ್ತ ಗುಡ್ಡದಲ್ಲಿ ಏನು ಕಡಿಮೆ ಇಲ್ಲ, ಏನು ಕಡಿಮೆ ಇಲ್ಲ ಅನ್ನುವಂಥ ಮಾತಿನಲ್ಲಿ ಎಲ್ಲವೂ ಕಪ್ಪತ್ತ ಗುಡ್ಡದಲ್ಲಿದೆ ಅನ್ನುವಂಥ ಸಂಗತಿಯನ್ನ ನಮ್ಮ ಮೈಸೂರಿನ ಪರಿಸರ ಬಳಗದವರು ಅರ್ಥ ಮಾಡಿಕೊಂಡ್ರು. 2021ರಲ್ಲಿ ನಾನು ಮೈಸೂರಿಗೆ ಹೋಗಿದ್ದೆ. ಅವಾಗ ಮೈಸೂರು ಪರಿಸರ ಬಳಗದವ್ರನ್ನ ನಮ್ಮ ಸರ್ ಭೇಟಿ ಮಾಡಿಸಿದ್ರು. ಬುದ್ಧಿಯವರ, ನೀವು ಕಪ್ಪತ್ತ ಗುಡ್ಡ ಉಳಿಸಿದ್ರಿ, ಇಲ್ಲಿ ಚಾಮುಂಡಿ ಬೆಟ್ಟ ಉಳಿಸ್ಬೇಕನ್ನುವಂಥ ನಮ್ಮ ಮೈಸೂರು ಪರಿಸರ ಬಳಗದವರು ಅದರು, ಅವ್ರು ನಿಮ್ಮನ್ನು ಭೇಟಿ ಆಗ್ಬೇಕಂತ ಬಂದಾರಂತ ನಮ್ಮ ಸರ್ ಹೇಳಿದ್ರು. ಅವ್ರು ಭೇಟಿ ಆದ್ರು. ನಂಗೆ ಪರಶುರಾಮೇಗೌಡರು ಇಲ್ಲೇ ಇದ್ದಾರೆ, ಭೇಟಿ ಆದ್ರು. ಸ್ವಾಮೀಜಿ, ಪರಿಸರ ಕಪ್ಪತ್ತ ಗುಡ್ಡ ಉಳಿದದಲ್ಲ, ನಮ್ಮ ಚಾಮುಂಡಿ ಬೆಟ್ಟ, ಖಂಡಿತ ಚಾಮುಂಡಿ ಬೆಟ್ಟ ಉಳಿಬೇಕು, ಚಾಮುಂಡಿ ಬೆಟ್ಟ ಉಳಿಬೇಕು, ಮಹದೇಶ್ವರ ಬೆಟ್ಟ ಉಳಿಬೇಕು, ಬೆಳಗಿರಂಗನ ಬೆಟ್ಟ ಉಳಿಬೇಕು, ಕರ್ನಾಟಕದ ಎಲ್ಲಾ ಘಟ್ಟ ಪ್ರದೇಶಗಳು ಉಳಿಬೇಕು, ಇಳಕಲ್ ಮಗ್ಗದ
ಸಿದ್ದರ ಬೆಟ್ಟ ಅಂತ ಇದೆ ತುಮಕೂರು ಜಿಲ್ಲೆನಲ್ಲಿ, ಅದು ಮ್ಯಾಕ್ಸಿಮಮ್ ಮೆಡಿಸಿನಲ್ ಪ್ಲಾಂಟ್ ಇರೋ ಜಾಗ.
ಸಿದ್ದರ ಬೆಟ್ಟ ಉಳಿಬೇಕು, ಸಿದ್ದರ ಬೆಟ್ಟ ಉಳಿಬೇಕು. ಬಹಳ ಮಂದಿ ಇಲ್ಲಿ ಉತ್ತರ ಕರ್ನಾಟಕದವ್ರು ಇದ್ರಿ, ನಮ್ಮ ಇಳಕಲ್ ಮಗ್ಗಲು ಬಲ್ಕುಂದಿ ಗುಡ್ಡ ಹೆಗ್ಗಣಗೆ ಬರ್ದಂಗೆ ಗೆಬರ್ಕೊಂಡು ಹೋಗ್ಯಾರ. ಈ ಗ್ರಾನೈಟಿನ ವಿಷಯದಲ್ಲಿ ಬಹಳ ಮಂದಿ ಗೊತ್ತಿರ್ಬೋದೇನೋ, ಅಮೀನಗಡದ ಗುಡ್ಡ, ಬಲ್ಕುಂದಿ ಗುಡ್ಡ ಇವನ್ನೆಲ್ಲ ಗೆಬರ್ಕೊಂಡು ಹೋಗಿದ್ದಾರೆ ಈಗಾಗಲೇ. ಡಿಲ್ಲಿಗೆ ಹೋದ್ರ ನಮ್ಮನ್ನು ಕೇಳ್ತಾರ, ಬಳ್ಳಾರಿ ಮೇ ಕ್ಯಾ ಹೋತಾ ಹೈ, ಸೊಂಡೂರ್ ಮೇ ಕ್ಯಾ ಹೋತಾ ಹೈ ಅಂತ ಕೇಳ್ತಾರ. ಹೇಳಲಿಕ್ಕೆ ಅಂತಃಕರಣ ತುಂಬಾ ಕಷ್ಟ ಆಗ್ತದೆ. ಈಗಾಗಲೇ ಬಳ್ಳಾರಿ ಗುಡ್ಡ, ಸೊಂಡೂರು ಗುಡ್ಡ ಕಳ್ಕೊಂಡಿದ್ದೇವೆ. 7 ಕೋಟಿ ಕನ್ನಡಿಗರು ನಾವು ಜಾಗೃತರಾಗದೇ ಇದ್ರ, ಈ ಕಾಡು, ಈ ನದಿ, ಬೆಟ್ಟಗಳನ್ನು ನಾವು ಉಳಿಸ್ಕೊಳ್ಳದೆ ಇದ್ರ ನಮಗೆ ಮಳೆ ಆಗುದಿಲ್ಲ, ನಮಗ ಬದುಕು ಇಲ್ಲ, ನಮಗ ಭವಿಷ್ಯನೂ ಇಲ್ಲ. ಅದಕ್ಕೆ ನಮ್ಮ ಹಳ್ಳ್ಯಾಗ ಜಾನಪದರು ಹೇಳ್ತಾರೆ, ಗುರ್ಜಿ ಗುರ್ಜಿ ಅಲ್ಲಡಿ ಬಂದಿ, ಗುರ್ಜಿ ಗುರ್ಜಿ ಅಲ್ಲಡಿ ಬಂದಿ, ಹಳ್ಳ ಕೊಳ್ಳ ಹರಿದಡಿ ಬಂದಿ, ಕಾರ್ ಮಳೆಯೇ ಕಪ್ಪತ್ ಮಳೆಯೇ ಸುರಿಮಳೆಯೇ ಸುರಿಮಳೆ ಅಂತ ಹಳ್ಳ ಗುರ್ಜಿ ಆಡೋರು ಹೇಳ್ತಾರ. ಅಂದ್ರ ಕಾರ್ ಮಳೆ ಕಪ್ಪತ್ ಮಳೆ ಅಂದ್ರೆ ಕಪ್ಪತ್ ಗುಡ್ಡಕ್ಕೆ ಮಳೆ ಆಯ್ತು ಅಂದ್ರೆ ಉತ್ತರ ಕರ್ನಾಟಕದ 15 ಜಿಲ್ಲೆಗಳು ಬದುಕ್ತವೆ. ಹಾಗಾಗಿ ಕಪ್ಪತ್ ಗುಡ್ಡದ ಉಳುವಿಕೆಯಲ್ಲಿ 15 ಜಿಲ್ಲೆಗಳ ಭವಿಷ್ಯ ಅದ. ಅದಕ್ಕೆ ನಮ್ಮ ಯುವಕರಿಗೆ ನಾನು ಈ ಮೂಲಕವಾಗಿ ಹೇಳಿಕ್ಕೆ ಇಷ್ಟಪಡ್ತೇನೆ, ನಿಮ್ಮ ಕಪ್ಪತ್ ಗುಡ್ಡ ನೀವು ಬರ್ರಿ ಕಪ್ಪತ್ ಗುಡ್ಡ. ನಾವು ನಂದಿವೇರಿ ಮಠದ ವತಿಯಿಂದ ಪ್ರತಿ ತಿಂಗಳ ಎರಡನೇ ಭಾನುವಾರ ಕಪ್ಪತ್ ಗುಡ್ಡದ ಚಾರಣ, ಕಪ್ಪತ್ ಗುಡ್ಡದ ಪ್ರದಕ್ಷಿಣ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅವರು ನಮ್ಮ ನಂದಿವೇರಿ ಮಠಕ್ಕೆ ನಿನ್ನೆ ಆ ಕಾರ್ಯಕ್ರಮ ಇತ್ತು. ನಿನ್ನೆ ಒಂದು 20 ಜನ ಯುವಕರು ಬಂದಿದ್ರು. ನಾನು ಅವ್ರನ್ನ ಮಠದಿಂದ ಸ್ವಾಗತ ಮಾಡಿಕೊಂಡು ಅವರಿಗೆ ಮಠದಲ್ಲೆಲ್ಲ ಪ್ರಸಾದ ಮಾಡಿಸಿ ಇಡೀ ಕಪ್ಪತ್ ಗುಡ್ಡ ತೋರಿಸಿ, ಇದು ನಿಮ್ಮ ಕಪ್ಪತ್ ಗುಡ್ಡ, ನಿಮ್ಮ ಮಕ್ಕಳ ಕಪ್ಪತ್ ಗುಡ್ಡ, ನಿಮ್ಮ ಮೊಮ್ಮಕ್ಕಳ ಕಪ್ಪತ್ ಗುಡ್ಡ, ನೀವು ಕಾಯಬೇಕಾದಂಥ ಕಪ್ಪತ್ ಗುಡ್ಡ ಅಂದ್ರ ಈ ಭಾವಬಂಧದ ಬೆಸುಗೆ ಭಾವಬಂಧದ ಬೆಸುಗೆಯನ್ನು ನಾವು ಮಾಡೋದ್ರಿಂದ ನಾವು ಘಟ್ಟ ಪ್ರದೇಶವನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಜನಜಾಗೃತಿ, ಜಲಜಾಗೃತಿ ಆಗಬೇಕಾಗ್ಯದ. ಇವತ್ತು ಓಂ ಶಿವಾಯ ನಮಃ ಅನ್ನೋದ್ರ ಜೊತೆಗೆ ಓಂ ಜಲಾಯ ನಮಃ ಅನ್ನುವಂಥ ಕಾಲದಲ್ಲಿಯೂ ನಾವಿದ್ದೇವೆ. ಪರಿಸರ ಉಳಿಬೇಕಾಗ್ಯದ, ಪರಿಸರ ಬೆಳಿಬೇಕಾಗ್ಯದ. ಕಪ್ಪತ್ ಗುಡ್ಡಕ್ಕೆ ತಾವೆಲ್ಲ ಬರಬೇಕು, ನಂದಿವೇರಿ ಮಠಕ್ಕೆ ತಾವೆಲ್ಲ ಬಂದು ಕಪ್ಪತ್ ಗುಡ್ಡವನ್ನು ನೋಡಿ ಸಂತೋಷ ಪಡಬೇಕು. ಮತ್ತು ನಿಮ್ಮಲ್ಲಿದ್ದಂತಹದ್ದನ್ನು ನನಗೆ ಹೇಳಬೇಕು, ನನಗಿದ್ದಂಥದ್ದನ್ನು ನೀವು ಹೇಳ್ಕೊಂಡು ಪರಸ್ಪರ ನಾವು ಹಂಚ್ಕೊಳ್ಳೋಣ. ಇವತ್ತು ಮೈಸೂರು ಪರಿಸರ ಬಳಗದವರು ನಮ್ಮ ಕಪ್ಪತ್ತಗುಡ್ಡ ಜೊತೆಗಿದ್ದಾರೆ. ಅವ್ರು 25 ಮಂದಿ ಬಂದರು ಕಪ್ಪತ್ತಗುಡ್ಡ ನೋಡ್ಲಿಕ್ಕೆ. ತುಂಬ ಸಂತೋಷ ಪಡ್ತೀನಿ ನಾನು. ಪರಸ್ಪರ ನಮ್ಮ ಅನುಭವಗಳನ್ನು ಹಂಚಿಕೊಳ್ಳುವುದರ ಮೂಲಕವಾಗಿ ನಾವು ಪರಸ್ಪರ ಬೆಳೀತೇವೆ, ಪರಸ್ಪರ ವಿಕಾಸ ಆಗುತ್ತೆ. ಹಾಗಾಗಿ ಮೈಸೂರು ಪರಿಸರ ಬಳಗದವರು ನಮ್ಮ ಪರಶುರಾಮೇಗೌಡರ ನೇತೃತ್ವದಲ್ಲಿ, ಡಾಕ್ಟರ್ ಕಾಳೇಗೌಡ ಸರ್ ನೇತೃತ್ವದಲ್ಲಿ ಗದಗ ಬಂದರು. ನಾನು ಅವ್ರನ್ನ ಕಪ್ಪತ್ತಗುಡ್ಡ ಕರ್ಕೊಂಡು ಹೋಗಿ ಕಪ್ಪತ್ತಗುಡ್ಡ ತೋರಿಸಿದಷ್ಟೇ, ನಾ ಏನು ಹೇಳಿಲ್ಲ ಅವ್ರಿಗೆ. ಅವರಿಗೆ ಅದನ್ನು ನೋಡಿ ಸಾವಿರ ಸಂಗತಿಗಳು ಅರ್ಥವಾಗ್ಯಾವು. ನಾವು ಇವತ್ತ ಬರೀ ಪಶ್ಚಿಮ ಘಟ್ಟ ಅಲ್ಲ, ಸಮಗ್ರ ಕರ್ನಾಟಕದಲ್ಲಿರುವಂಥ ಎಲ್ಲ ಘಟ್ಟ ಪ್ರದೇಶಗಳನ್ನು ಉಳಿಸುವಂಥ ಅಗತ್ಯ ಇದೆ. ಜೊತೆಗೆ ನದಿಗಳು ಮೂಲ ಸ್ವರೂಪದಲ್ಲಿ ಉಳಿಬೇಕಾಗಿ, ನದಿಗಳು ಮಲಿನ ಆಗ್ತಾ ಇದ್ದಾವೆ, ಪಂಚಭೂತಗಳೆಲ್ಲವೂ ಮಲಿನ ಆಗ್ತಾ ಇದ್ದಾವೆ. ಅದಕ್ಕೆ ನಾವೆಲ್ಲ ಅದನ್ನು ಉಳಿಸ್ಕೋಬೇಕಾಗ್ಯದ. ಅದಕ್ಕೆ ತಾವೆಲ್ಲ ಕಪ್ಪತ್ತಗುಡ್ಡಕ್ಕೆ ಬರ್ಬೇಕಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಅರೆ ಕ್ಯಾ ಬಾತ್ ಹೈ.